ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಇದನ್ನು ತೋರ್ಸೋಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ.
ಮಾಡು ಅದು ಆ ಬಿಸ್ಕೆಟು ಅದು ಪಪ್ಪ ತಿನ್ನೋದು, ನಾನು ತಿನ್ನೋದಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಒಂದು ಮಿನಿ ಲಾಗ್ನ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ, ಒಂದು ಸುಮ್ಮನೆ ಸಿಂಪಲಾಗಿ ಒಂದು ಶಾಪಿಂಗ್ ಹೋಗಿದ್ವಿ. ಶಾಪಿಂಗ್ ಅಂದರೆ ರೇಷನ್ ಖಾಲಿಯಾಗಿತ್ತು. ರೇಷನ್ ಜೊತೆ ಹಾಗೆ ನನ್ನ ಮಗನಿಗೆ ಏನೇನು ಬೇಕು ತೊಗೊಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಅವಾಗ ನಾನು ಏನೇನು ತೊಗೊಂಡಿದ್ದೀನಿ, ಹಾಗೆ ಅವು ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿದ್ದಾವೆ. ಸೊ ಅವು ಏನು ರೇಟು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಸೊ ಹಾಗಾಗಿ ತೊಗೊಬಂದಿದ್ದೀನಿ. ಅದರಲ್ಲೇ ಎಸ್ಪೆಷಲಿ ನನ್ನ ಹೇರ್ಸ್ಗೆ ಬೇಕಾಗಿರೋದೊಂದು ತೊಗೊಬಂದಿದ್ದೀನಿ. ಅದು ಏನು ಅಂತ ಹೇಳ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಇವಾಗ ನೋಡೋಣ ಏನು ತೊಗೊಬಂದಿದ್ದೀನಿ ಅಂತಂತಂದರೆ, ನನ್ನ ಮಗನಿಗೆ ಫಸ್ಟ್ ಬಂದ್ಬಿಟ್ಟು ಇದು ಮಗ್ಗು. ಇದು ಕಾಫಿ ಮಗ್ ತುಂಬ ದಿನದಿಂದ ಕೇಳ್ತಾ ಇದ್ದ ಅವನು, ಈ ಥರ ಬೇಕು ಅಂತ ಹೇಳ್ಬಿಟ್ಟು. ಫಸ್ಟ್ ಅವ್ನು ತೊಗೊಂಡೋಗಿದ್ದೆ ಇದು. ಇದ್ರ ಜೊತೆ ಅವನವೇ ಐಟಮ್ಸ್ ಅವನು ಆರಿಸ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿದ್ದ. ಸೊ ಹಾಗಾಗಿ ಫಸ್ಟು ಇದನ್ನೇ ಆರಿಸ್ಕೊಂಡಿದ್ದವನು. ಇದು ಬಂದ್ಬಿಟ್ಟು ಪ್ರೈಸು 200 ರುಪೀಸ್, 199 ಇದೆ. ಸೊ ಇದು ಎಲ್ಲಿ ತೊಗೊಂಡಿದ್ದು ಅಂತಂದರೆ ಮಾರ್ಟಲ್ಲಿ ತೊಗೊಂಡಿದ್ದು. ಸೊ ಹಾಗೆ ಈ ನಾರ್ಮಲಿ ಜಸ್ಟ್ ಗೊತ್ತಲ್ಲ ಲೇಡೀಸ್ ಯೂಸ್ ಮಾಡೋ ಅಂಥವು. ಇದು ಬಂದು ಇದು ಇವೆಲ್ಲ ನಂಗೆ ತೊಗೊಂಡಿದ್ದು. ಇದ್ರ ಜೊತೆ ಇವೆಲ್ಲ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಾರ್ಟಲ್ಲಿ ಹೋಗ್ಬಿಟ್ಟು ತೊಗೊಂಡೆ. ಹಾಗೆ ನನ್ನ ಮಗನಿಗೆ ಪೇಸ್ಟು ಮತ್ತು ಬ್ರಷ್ಷು. ಆ್ಯಕ್ಚುಲಿ ಈ ಪೇಸ್ಟ್ ನಾನು ಯೂಸ್ ಮಾಡಲ್ಲ, ಇದು ಫಸ್ಟ್ ಟೈಮ್ ತೊಗೊಂಡಿದ್ದೀನಿ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಕೋಲ್ಗೇಟು 2+ ಇಯರ್ಸು ಇದು ತೊಗೊಂಡಿದ್ದೀನಿ. ಹಾಗೆ ಇದು ದಂತಕಾಂತಿ ನಾವು ತೊಗೋಬೇಕು ಅಂತ ಹೇಳ್ಬಿಟ್ಟು ಇದು ದಂತ ರಕ್ಷಕ್ ಸಿಕ್ತು. ಸೊ ಪರವಾಗಿಲ್ಲ, ಮತ್ತೆ ದಂತಕಾಂತಿ ಹುಡ್ಕೋಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇ ದಂತ ರಕ್ಷಕ್ ತೊಗೊಂಡಿದ್ವಿ, ಆಫರಲ್ಲಿತ್ತು. ಸೊ ಹಾಗಾಗಿ ಇದು ರೇಟ್ ಎಷ್ಟಪ್ಪ ಅಂತಂದರೆ 200 ರುಪೀಸ್, 209, 299 ಬಂದ್ಬಿಟ್ಟು 2. ಚೆನ್ನಾಗಿದೆ. ಸೊ ಒಂದನ್ನು ಯೂಸ್ ಮಾಡ್ತಾಯಿದ್ದೀವಿ, ಒಂದು ಮಾತ್ರ ಇದೆ ಆಲ್ರೆಡಿ, ಒಂದು ಯೂಸ್ ಮಾಡ್ತಾಯಿದ್ದೀವಿ, ಚೆನ್ನಾಗಿದೆ. ಎಲ್ಲ ಏನು ಅಂತಂದರೆ ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ಆರಿಸ್ಕೊಳ್ಳೋದ್ರ ಬಿಸಿ. ನಾನು ಅಡುಗೆ ಮನೆಗೆ ಏನು ಬೇಕೋ ಅದನ್ನ ತೊಗೊತಾ ಇದ್ದೀನಿ. ಇದು ನಮ್ಮ ಮನೆಗೆ ಬೇಕಾಗಿರೋವಂಥ ಮೆಟೀರಿಯಲ್ಸ್ ಆಗಿತ್ತು, ಅಂದರೆ ಹಳೇದೆಲ್ಲ ಹಾಳಾಗಿತ್ತು. ಸೊ ಹಾಗಾಗಿ ಮತ್ತೆ ಹೊಸ ತೊಗೊಂಡೆ. ಇವಾಗ ಇದು ಕೆಚಪ್ ಬಂದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಹಾಗಾಗಿ ಬೇಗ ಫಸ್ಟ್ ಬಂದಿಂದ ನನ್ನ ಮಗ ಕೆಚಪ್ನ, ಇದು ಕೂಡ ಪ್ರೈಸು 65 ರುಪೀಸ್ಗೆ ಬೈ ಒನ್ ಗೆಟ್ ಒನ್ ಇತ್ತು. ಸೊ ಹಾಗಾಗಿ ಇದು ಕೆಚಪ್ ತೊಗೊಂಡ್ವಿ. ಅಷ್ಟೇ ಅಲ್ಲ, ಇವಾಗ ನಾನು ಇದು ಬಂದ್ಬಿಟ್ಟು ಬಿಸ್ಕೆಟು ನನ್ನ ಮಗ ಬರುವಾಗ ಹಾಕೊಂಬಂದ ಇದನ್ನೊಂದು.
ಈಗ ನಾನು ನನ್ನ ಪ್ರಾಡಕ್ಟ್ನ ತೋರಿಸ್ತೀನಿ. ಏನಪ್ಪ ಅಂತಂದರೆ ಇದೇ ನನ್ನ ಪ್ರಾಡಕ್ಟು. ಇದು ಬಂದ್ಬಿಟ್ಟು ಹೆನ್ನ, ನ್ಯಾಚುರಲ್ ಶೈನು ಹೆನ್ನ. ನಾವು ಯಾವುದನ್ನು ಹೇರ್ಗೆ ಯೂಸ್ ಮಾಡ್ತೀನಿ ಅಂತ ಅಂದರೆ ಇದೇ ಯೂಸ್ ಮಾಡೋದು. ಸೊ ನಂಗೆ ಫಸ್ಟ್ ಹೋದ ತಕ್ಷಣ ಕಣ್ಣಿಗೆ ಬಿದ್ದಿದ್ದೇ ಇದು. ಸೊ ಫಸ್ಟ್ ತೊಗೊಂಡ್ಬಿಟ್ಟೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಇದನ್ನು ತೋರ್ಸೋಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ ಅಂತ ಹೇಳೋಕ್ಕಾಗುತ್ತೆ. ಅಷ್ಟೇ ಎಲ್ಲನೂ ಅದ್ರ ಜೊತೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೆನ್ನ ನೋಡಿ, ಇದನ್ನೇ ಯೂಸ್ ಮಾಡೋದು. ನನಗೆ ಇದು ಒನ್ ಟೈಮ್ ಅಥವಾ ಟೂ ಟೈಮ್ ಆಗುತ್ತೆ. ಅಂದರೆ ಫುಲ್ಲು ಇದರಲ್ಲಿ ಏನಪ್ಪ ಅಂದರೆ ಆಮ್ಲ ಮತ್ತು ಸೀಗೆಕಾಯಿ, ಮೇಥಿ ಎಲ್ಲ ಇದೆ ಇದರಲ್ಲಿ. ಇದರಲ್ಲಿ ಕೊಟ್ಟಿದ್ದಾರೆ, ಇದರಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕೊಟ್ಟಿದ್ದಾರೆ. ನಿಜ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನು ಅಪ್ಲೈ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹಾಗೆ ಹೇರ್ ತುಂಬ ಶೈನಿ ಆ್ಯಂಡ್ ಸಿಲ್ಕಿ ಆಗಿರ್ತವೆ. ಸೊ ಇದು ನಿಮಗೆ ಬೇಕು ಅಂತಂದರೆ ಆರಾಮಾಗಿ ಸಿಗುತ್ತೆ. ಇದು 35 ರುಪೀಸ್ಗಷ್ಟೇ. ಒಂದು ಪ್ಯಾಕ್ ತೊಗೊಂಡ್ರೆ ಒಂದು ಟೈಮ್ ಟೂ ಟೈಮ್ಸ್ ಅಂತೂ ಪಕ್ಕ ಆಗುತ್ತೆ. ಒಂದು ಪ್ಯಾಕ್ ತೊಗೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಟೂ ಟೈಮ್ಸ್ ಯೂಸ್ ಮಾಡ್ಬೋದು 35 ರುಪೀಸ್ಗೆ. ಬಟ್ ಬೇರೆ ಪ್ರಾಡಕ್ಟ್ ನಂಗೆ ಗೊತ್ತಿಲ್ಲ, ಹೆನ್ನ ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಹಾಗಾಗಿ ಹೆನ್ನನ ನಾನು ರೆಫರ್ ಮಾಡ್ತೀನಿ ನಿಮಗೆ. ನನಗೆ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅದೇ ಜೊತೆ ಸ್ವಲ್ಪ ಕ್ಲಾತ್ನ ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಕ್ಲಾತ್ ತೊಗೊಂಡ್ವಿ. ಅದೇ ಕ್ಲಾತ್ ಬಂದ್ಬಿಟ್ಟು ನನ್ನ ಮಗನಿಗೆ ಈ ಥರ ಚಡ್ಡಿ ಮತ್ತು ಟೀ ಶರ್ಟ್ ತೊಗೊಂಡ್ವಿ. ಅದು ಎರಡು ಜೊತೆ ತೊಗೊಂಡ್ವಿ, ಒಂದು ಹಾಕ್ಕೊಂಡಿದ್ದಾನೆ, ಇದು ತೊಗೊಂಡ್ವಿ. ಹಾಗೆ ನಮ್ಮ ಮನೆಯವ್ರಿಗೆ ಒಂದು 4 ಟೀ ಶರ್ಟ್ ಒಂದು ಯೂಸ್ ಮಾಡ್ತಾಯಿದ್ದಾರೆ. ಇದು 4 ಟೀ ಶರ್ಟ್ ತೊಗೊಂಡ್ವಿ. ತುಂಬ ಕಮ್ಮಿ ರೇಟಿಗೆ ಸಿಕ್ತು, ಅಂದರೆ 200 ರುಪೀಸ್ ಒಂದು ಬಿತ್ತು. ಸೊ ಡೈಲಿ ವೇರ್ಗಲ್ವ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಇದನ್ನು ತೊಗೊಂಡ್ವಿ. ಅದ್ರ ಜೊತೆ ಮತ್ತು ಈ ಟವಲನ್ನು ತೊಗೊಂಡ್ವಿ. ಸೊ ಅಷ್ಟೇ ಅಲ್ಲ, ನನ್ನ ಮಗ ಏನು ತೊಗೊಂಡಿದ್ದಾನೆ ಇನ್ನೂ ಇಂಪಾರ್ಟೆಂಟ್ ಇದೆ ಒಂದು ತೋರಿಸ್ತೀನಿ ನೋಡಿ. ಫಸ್ಟು ಅವನಿಗೆ ಏನು ಬೇಕೋ ಅವ್ನು ಹೋಗಿ ಫಸ್ಟ್ ಪಟಾಪಟ್ ಅವನದೇ ಅವ್ನು ಆರಿಸ್ಕೊಂಡಿದ್ದು. ತುಂಬ ಖುಷಿಯಾಗಿದೆ ನೋಡಿ. ಕಲರಿಂಗ್ ಎಲ್ಲ ಆಲ್ರೆಡಿ ಯೂಸ್ ಮಾಡಿ ಹಾಳು ಮಾಡಿದ್ದಾನೆ. ಕಲರಿಂಗ್ ಬೇಕು ಅಂತ ಹೇಳ್ಬಿಟ್ಟು ಕಲರಿಂಗ್ ಆರಿಸ್ಕೊಂಡ. ಅವ್ನಿಗೆ ಪೇಂಟಿಂಗ್ ಮಾಡೋದಂದ್ರೆ ತುಂಬ ಇಷ್ಟ. ಆಲ್ರೆಡಿ ಪೇಂಟಿಂಗ್ ಬುಕ್ಸು ತೊಗೊಂಡ. ಹಾಗೆ ಜೊತೆಗೆ ಆ ಪೇಂಟಿಂಗ್ ಬುಕ್ಸ್ ಜೊತೆಗೆ ಆಲ್ರೆಡಿ ಪೇಂಟ್ ಮಾಡೇ ಬಿಟ್ಟಿದ್ದಾನೆ ಎಷ್ಟು ನೀಟಾಗಿ. ಅಂದರೆ ತುಂಬ ಇಷ್ಟ ಪೇಂಟಿಂಗ್ ಮಾಡೋದು. ಸೊ ಹಾಗಾಗಿ ಪೇಂಟಿಂಗ್ ಬುಕ್ ತೊಗೊಂಡ, ಹಾಗೆ ಈ ಕಲರಿಂಗ್ ತೊಗೊಂಡ. ಮತ್ತು ಗೇಮ್ ಬೇಕು ಅಂತ ಹೇಳ್ಬಿಟ್ಟು ಒಂದು ಪಝಲ್ ಬಾಕ್ಸ್ ತೊಗೊಂಡ. ಸೊ ಈ ಪೇಂಟಿಂಗು ಮತ್ತು ಪೇಂಟಿಂಗ್ ಬುಕ್ಸು ತುಂಬ ವರ್ತಿದೆ. ಯಾಕೆಂತಂದರೆ ಇದು 29 ರುಪೀಸ್ಗೆ ಬುಕ್ಸು ಬಂದುಬಿಟ್ಟು 30 ರುಪೀಸ್ ಅಂತ ಹೇಳ್ಕೊಳ್ಳಿ. 29 ರುಪೀಸ್ಗೆ ಇದು ಬಂದು 40 ರುಪೀಸ್. ಸೊ ಕೊಡಿಸ್ಬೋದಲ್ವ, 100 ರುಪೀಸಿಗೆ ಒಳಗಡೆನೇ ಎರಡು ಬರುತ್ತೆ. ಸೊ ಆರಾಮಾಗಿ ಜಗಳ ಮಾಡದೆ ಅವ್ನು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ ಇದರಲ್ಲಿ. ಅಂದರೆ ಅವನಿಗೆ ಬೇರೆ ಆಟ ಆಡಿ ಬೇಜಾರಾದಾಗ ಈ ಕಲರಿಂಗ್ ಮಾಡ್ತಾನೆ. ಸೊ ಹಾಗಾಗಿ ಅವನಿಗೆ ತುಂಬ ದಿನದಿಂದ ಕೇಳ್ತಾ ಇದ್ದೆ, ಇದು ಆನ್ಲೈನಲ್ಲಿ ತರ್ಸೋಕೆ ಟ್ರೈ ಮಾಡ್ತಾಯಿದ್ದೆ. ಸೊ ತರ್ಸೋಕ್ಕಾಗಿಲ್ಲ. ಅವ್ನಿಗೆ ಹೋದ ತಕ್ಷಣ ಫಸ್ಟ್ ಸಿಕ್ಕಿದ್ದೇ ಇದು. ಅವ್ನು ತುಂಬ ಖುಷಿ ಆಗ್ಬಿಡ್ತು ಇದನ್ನ ತೊಗೊಂಡು. ಇದು ಮತ್ತು ಪಝಲ್, ಅವ್ನಿಗೆ ಇವೆರಡೇ ಮೇನ್ ಬೇಕಾಗಿರೋದು. ಅವನಿಗೆ ಖುಷಿಯಾಗಿದ್ದು ಇವೆರಡು, ಅದ್ರ ಜೊತೆ ಈ ಮಗ್ಗೊಂದು.
ಇಷ್ಟು ತೊಗೊಂಬಂದಿದ್ದೀವಿ. ನಾನು ನಿಮಗೆ ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಹೆನ್ನಾಗೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಹೆನ್ನಾನ ಶೋ ಮಾಡಬೇಕು ಅಂತ ಹೇಳ್ಬಿಟ್ಟು. ಹೆನ್ನಾದಲ್ಲಿ ನಿಜ ತುಂಬ ಒಳ್ಳೆ ಅಂದರೆ ಥಿಂಗ್ಸ್ ಇದ್ದಾವೆ. ಸೊ ಅದರಿಂದ ತುಂಬ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಒಂದು ಪ್ರಾಡಕ್ಟ್ನ ತೊಗೊಂಡಿರೋದನ್ನ ತೋರಿಸ್ತಾ ಇದ್ದೆ. So thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡೆ. ನೀವು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.